ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel. Friends, ಇವತ್ತು ಆಫ್ಟರ್ನೂನಿಂದ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇನ್ನೇನೊಂದು ದಿನ, ನೆಕ್ಸ್ಟ್ ದಿನ ಎಲ್ಲ ಮಕ್ಳಿಗೆ ಸ್ಕೂಲ್ ಇತ್ತು. ಹಾಗಾಗಿ ಮಕ್ಕಳದ್ದು ಬುಕ್ಕಿಗೆಲ್ಲ ರ್ಯಾಪರೆಲ್ಲ ಹಾಕಿ, ಲೇಬಲೆಲ್ಲ ಹಾಕಿ, ನೇಮೆಲ್ಲ ಬರೆದು ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಸೊ ನನ್ನ ಮಗಳದ್ದು ಸ್ವಲ್ಪ ಹೆಲ್ತ್ ಚೆಕಪ್ ಇತ್ತು. ಹಾಗಾಗಿ ಬೆಳಗ್ಗೆನೇ ನಾವು ಬ್ಲಡ್ ಕೊಟ್ಟು ಬಂದಿದ್ವಿ. ಇವಾಗ ರಿಪೋರ್ಟ್ ತೊಗೊಂಡು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ನನ್ನ ಮಗನ್ನ ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ. ಹಾಗಾಗಿ ಮನೆ ಹತ್ರ ಜೋಪಾನ, ಯಾರು ಬಂದರೂ ಬಾಗಿಲು ತೆಗಿಬೇಡ, ಸ್ಟೋವೆಲ್ಲ ಆನ್ ಮಾಡಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನನ್ನ ಮಗಳಿಗೆ ಗೊತ್ತಿಲ್ಲ ಇವಾಗ ನಾವು ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ ಅಂತ. ಬೆಳಗ್ಗೆ ಮಾತ್ರ ಹೋಗಿದ್ವಿ ಅಂದ್ಕೊಂಡು ಇವಾಗೆಲ್ಲ ಹೊರಗೆ ಹೋಗ್ತಿದ್ದೀವಿ ಅಂತ ಫುಲ್ಲು ಖುಷಿಲಿ ಬರ್ತಿದ್ದಾಳೆ. ನಾನು ನೋಡಿದ್ರೆ ಹಾಸ್ಪಿಟಲಿಂದ ಬಂದು ನೋಡಿದ್ರೆ ಯಾರಿಗೂ ಹೊತ್ತು ಸೇರಿಸ್ಬೇಡ, ಬಾಗಿಲು ತೆಗಿಬೇಡ ಅಂತ ಹೇಳಿದ್ರೆ ಇವರು ಆಲ್ರೆಡಿ ಮ್ಯಾಚ್ ನೋಡೋದಕ್ಕೆ ರೆಡಿಯಾಗಿ ಕೂತಿದ್ರು. IPL last ದಿನ ಫೈನಲ್ ಇತ್ತಲ್ಲ ಅವತ್ತು. ನೋಡಿ, ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ರೆಡಿಯಾಗಿದ್ದಾರೆ. ಎಷ್ಟು ಹೇಳಿದ್ರೆ ಕೇಳಲ್ಲ, ಮುಂದೆ ಮುಂದೆ ಹೋಗಿ ಕೂತ್ಕೊತಾರೆ. TV ಮುಂದೆನೇ ಇರಬೇಕು ಅವ್ರಿಗೆ, ದೂರದಲ್ಲಿ ಕೂತ್ರೆ ಕಾಣೋದೇ ಇಲ್ಲ ಅಂತ ಅನಿಸುತ್ತೆ. ಕೊನೆಗೆ ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಾಗ್ಬಿಟ್ಟು ಮುಖ ಮುಚ್ಕೊತಿದ್ದಾರೆ. ಇವರೊಬ್ಬರು ದೊಡ್ಡ ಮನುಷ್ಯರು ಬಂದರು ಇವಾಗ. ಕ್ರಿಕೆಟ್ ಅಂದರೆ ಏನು ಗಂಧಗಾಳಿ ಏನು ಗೊತ್ತಿರಲ್ಲ, ಸುಮ್ಮನೆ ಬ್ಯಾಟು ಬಾಲ್ ಆಡ್ತಾರೆ, ನೋಡಬೇಕು ಅಷ್ಟೇ. ಮಕ್ಕಳೆಲ್ಲ ಇದ್ದಾರಲ್ಲ, ಹಾಗಾಗಿ ಅವನು ಬಂದಿದ್ದಾನೆ. ಕೊನೆಯದಾಗಿ ನನ್ನ ಮಗ ಒಂದೇ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು ಅಂತ, ಮ್ಯಾಗಿ ತೊಗೊಂಬರ್ತೀನಿ, ಮ್ಯಾಗಿ ಮಾಡಿಕೊಡು ಎಲ್ರಿಗೂ ಅಂತ ಹೇಳ್ದ. ನಾನಿಲ್ಲ ಇವಾಗ ಮಾಡಿಕೊಡಲ್ಲ ಅಂದಿದ್ದಕ್ಕೆ ಲಾಸ್ಟಿಗೆ ಚುರುಮುರಿ ಮಾಡಿಕೊಟ್ಟಿದ್ದಾಯಿತು. ಎಲ್ಲರೂ ತಿಂತಾ ಇದ್ದಾರೆ. ಮತ್ತು ಎಲ್ಲರಿಗೂ ಬೇರೆ ಬೇರೆ ಪೇಪರ್ ಅಥವಾ ಪ್ಲೇಟಲ್ಲಿ ಹಾಕ್ಕೊಟ್ರೆ ಎಲ್ಲ ಚೆಲ್ಲಿ ಹಾಕ್ತಾರೆ. ಅದಕ್ಕೋಸ್ಕರ ದೊಡ್ಡ ಪೇಪರ್ ಮೇಲೇ ಫುಲ್ ಒಂದು ಶೀಟ್ ಪೇಪರಲ್ಲೇ ಚುರುಮುರಿ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ದೀನಿ. ಇವರೆಲ್ಲರೂ ನಮ್ಮ ಮನೇಲೇ ಸ್ವಲ್ಪ ಹೊತ್ತು ಮ್ಯಾಚ್ ನೋಡಿ ಆಮೇಲೆ ಇವರೆಲ್ಲರೂ ಮನೆಗೆ ಹೋದರು. ಸಂಜೆ ಆದರೆ ಪಟಾಕಿಗಳ ಸೌಂಡು, ಅಪ್ಪ ಎಷ್ಟು ಜೋರು ಪಟಾಕಿಗಳು, ತುಂಬ ಪಟಾಕಿಗಳು ಸಿಡಿಸ್ತಾಯಿದ್ರು. ದೀಪಾವಳಿ ಹಬ್ಬವನ್ನು ಮೀರಿಸ್ತಾ ಇತ್ತು, ಆ ರೀತಿ ಇತ್ತು ಪಟಾಕಿ ಸೌಂಡೆಲ್ಲ. ಆದರೆ ಇವತ್ತೆಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಅದರಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲು ತುಳಿತಕ್ಕೆ ಸಿಕ್ಬಿಟ್ಟು ಎಷ್ಟೊಂದು ಜನ ಸತ್ತೋಗಿದ್ದಾರೆ ಪಾಪ. ನಾವು ಹೇಳ್ತೀವಿ ಮನೇಲೇ ಕೂತ್ಕೊಂಡು ನೋಡ್ಬೋದಿತ್ತಲ್ವಾ, ಯಾಕಲ್ಲಿ ಹೋಗಬೇಕಿತ್ತು ಅಂದ್ಬಿಟ್ಟು. ಆದರೆ ಹಣೆ ಬರೋಕ್ಕೆ ಹೊಣೆ ಯಾರು ಅಲ್ವಾ, ಏನು ಮಾಡೋಕ್ಕಾಗಲ್ಲ.
ಆ ಓ, ಇಲ್ಲಿ ನೋಡು ಬರೈತಿ. ಇಲ್ಲಿ ಮೇಲೆ ಮೇಲೆ ಕಾಣತ್ತೆ.
ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ.
ನೈಟು ಮ್ಯಾಚೆಲ್ಲ ನೋಡಿ ಮಲ್ಕೊಳ್ಳುವಾಗ ತುಂಬ ಲೇಟ್ ಆಯಿತು. ಬೆಳಗ್ಗೆ ಮಕ್ಕಳಿಗೆಲ್ಲ ಸ್ಕೂಲಿತ್ತು, ಹಾಗಾಗಿ ಬೆಳಗ್ಗೆ ಎದ್ದಿದ್ದು ಲೇಟು. ನೈಟೇನೆ ಉದ್ದಿನ ದೋಸೆ ಮಾಡೋದಕ್ಕೆ ಹಿಟ್ಟೆಲ್ಲ ರೆಡಿ ಇತ್ತು. ಹಾಗಾಗಿ ನಾನು ಬೆಳಗ್ಗೆ ಚಟ್ನಿ ಒಂದು ಮಾಡ್ಕೊಬೇಕಿತ್ತು. ಮಕ್ಕಳು ಫಸ್ಟ್ ಡೇನೇ ಲೇಟಾಗಿ ಹೋದರೆ ಅವ್ರಿಗೂ ಮನಸ್ಸಿಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೆ. ಪಲ್ಯ ಎಲ್ಲ ಮಾಡೋಷ್ಟು ಟೈಮ್ ಇಲ್ಲ ಅಂದ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ಹುರ್ಗಡ್ಲೆ ಮತ್ತು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ನಾನು ಚಟ್ನಿ ಮಾಡ್ಕೊತಾ ಇದ್ದೀನಿ. ಅರ್ಜೆಂಟಾಗಿ ಟೈಮ್ ಇಲ್ದಿರುವಾಗ ಈ ಸಿಗುತ್ತೋ ಅದನ್ನೆಲ್ಲ ಹಾಕಿದ್ದೀನಿ ಚಟ್ನಿಗೆ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡಿಕೊಂಡೆ. ಟೊಮೊಟೊ ಯಾಕೆಂದರೆ ಕೆಲವೊಂದು ಸಲ ಮಕ್ಕಳು ಸ್ಕೂಲ್ಗೆಲ್ಲ ಚಟ್ನಿ ತೊಗೊಂಡೋದ್ರೆ ಕಡಲೆ ಬೀಜ, ಕಡಲೆಬೇಳೆ ಸ್ಮೆಲ್ ಬಂದುಬಿಡುತ್ತೆ ಒಂದು 12:30 1 ಗಂಟೆಗೆಲ್ಲ. ಹಾಗಾಗಿ ಇದು ಸ್ವಲ್ಪ ನಾನು ಟೊಮೊಟೊ ಹಾಕಿದರೆ ಅದು ಟೊಮೊಟೊ ಚಟ್ನಿ ಥರ ಆಗುತ್ತೆ ಅಂತ. ಏನೋ ಅರ್ಜೆಂಟಲ್ಲಿ ಏನೇನು ಸಿಕ್ತೋ ಅದನ್ನೆಲ್ಲ ಹಾಕಿ ಮಾಡಿದೆ. ಕೆಲವೊಂದು ಸಲ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನೀಟಾಗಿ ನಾವು ಸಖತ್ತಾಗಿ ಮಾಡಬೇಕು ಅಂತ ಮಾಡ್ತೀವಿ, ಆದರೆ ಚೆನ್ನಾಗೇ ಬರಲ್ಲ. ಹೀಗೆ ದಿಢೀರ್ನೆ ಮಾಡಿದಾಗಂತೂ ತುಂಬ ಚೆನ್ನಾಗಾಗಿರುತ್ತೆ ರುಚಿ. ಇದು ಅನ್ನದ ಜೊತೆ, ದೋಸೆಗೆ, ರೊಟ್ಟಿಗೆ, ಚಪಾತಿಗೆಲ್ಲ ಸೂಪರಾಗಿ ಮ್ಯಾಚ್ ಆಗುತ್ತೆ, ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಕೊನೆಯದಾಗಿ ತೆಂಗಿನಕಾಯಿ ಬೇಕಂದರೆ ಹಸಿ ಹಾಕ್ಕೊಬೋದು. ಆದರೆ ನಾನು ತೆಂಗಿನಕಾಯಿನ ಯಾವತ್ತೂ ಡೀಪ್ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಜಾಸ್ತಿ ಹೆಚ್ಚಿಬಿಟ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಚ್ಚ ಮಾಡ್ಕೊತಿದ್ದೀನಿ, ಅದರಲ್ಲಿ ನೀರಂಶ ಇರುತ್ತಲ್ಲ ಅದು ಸ್ವಲ್ಪ ಹೋಗಲಿ ಅಂದ್ಬಿಟ್ಟು. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನೇ ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ ಮಿಕ್ಸಿ ಮಾಡುವಾಗ, ಯಾಕೆಂದರೆ ಟೊಮೊಟೊದಲ್ಲೇ ನೀರಿರುತ್ತೆ, ಹಾಗಾಗೆಲ್ಲ ಆಚೆ ಬಂದುಬಿಡುತ್ತೆ. ಟೊಮೊಟೊ ಚಟ್ನಿ ಎಲ್ಲ ರೆಡಿ ಆಯಿತು. ಆಮೇಲೆ ಇಲ್ಲಿ ಟೈಮ್ ಆಗಿರೋದ್ರಿಂದ ಮತ್ತೆ ನಾನು ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಮಕ್ಳಿಗೆ ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನನ್ನ ಮಗನಿಗೆ ಇವತ್ತೊಂದಿನ ನೀನೇ ಪೂಜೆ ಮಾಡು ಅಂತ ಹೇಳಿದೆ. ಅವನು ಇಲ್ಲಮ್ಮ ನನಗೆ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದ. ಹಾಗಾಗಿ ಆಯಿತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋ ಹಾಗಾದ್ರೆ ಅಂದಿದ್ದಕ್ಕೆ ಅದಕ್ಕಿಂತ ಇಲ್ಲೇ ಪೂಜೆ ಮಾಡೋದು ಬೆಟರ್ ಅಂದ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಿದ್ದಾನೆ. ಅವನಿಗೆ ದೀಪದ ಬತ್ತಿ ಎಲ್ಲ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಬರಲ್ಲ, ಯಾಕೆಂದರೆ ನಮ್ಮದು ನೀಲಾಂಜನ ದೀಪ, ಅದಕ್ಕೆ ಬತ್ತಿ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅವನಿಗೆ. ಅದಕ್ಕೋಸ್ಕರ ಬತ್ತಿಯನ್ನು ನಾನು ಚೇಂಜ್ ಮಾಡ್ಕೊಡ್ತೀನಿ, ಬೇರೆ ಎಲ್ಲ ಅವ್ನು ಮಾಡ್ಕೊತಾನೆ. ನಾವು ಹೀಗೆ ಅಲ್ವಾ, ಫಸ್ಟ್ ಡೇ ಸ್ಕೂಲಿತ್ತು ಅಂದಾಗ ದೇವ್ರಿಗೆ ಕೈ ಮುಗಿಯೋದೇನು, ದೇವಸ್ಥಾನಕ್ಕೆ ಹೋಗೋದೇನು, ಮತ್ತು ಈ ರಿಸಲ್ಟ್ ದಿನವೂ ಅಷ್ಟೇ, ರಿಸಲ್ಟ್ ನೋಡೋದಕ್ಕೆ ಹೋಗ್ತೀವಿ ಅನ್ನುವಾಗಲೇ ದೇವ್ರಿಗೆ ಒಂದು ಅಪ್ಲಿಕೇಶನ್ ಹಾಕಿ ಹೋಗಿರ್ತಿದ್ವಿ. ನಮಗೆ ಗೊತ್ತು ಎಷ್ಟು ಬರುತ್ತೆ ಅಂತ, ಯಾಕೆಂದರೆ ಬರ್ದಿರೋ.
ನಾನು ಬರೀ ಇವತ್ತು ಸ್ನ್ಯಾಕ್ಸು ಮತ್ತೆ ಎರಡು ದೋಸೆ. ಸ್ನ್ಯಾಕ್ಸ್ ಮತ್ತೆ ಎರಡು ದೋಸೆ.
ದೋಸೆಗೆ ಸಾಂಬಾರು ತಗೊಂಡೋಗ್ಬೇಕು. ಹಾಂ ಹಾಂ, ಅಲ್ಲ ಅಲ್ಲಿ.
ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಸ್ವಲ್ಪ ರೆಡಿ ಆಗುವಂತ ಬಿಟ್ಟಿದ್ರೆ ಇಲ್ಲಿ ಅಣ್ಣ ತಂಗಿ ವಾದ ಮಾಡ್ಕೊಂಡು ನಿಂತಿದ್ದಾರೆ. ಇವತ್ತು ಟಿಫನ್ಗೆ ದೋಸೆ, ಉದ್ದಿನ ದೋಸೆ ಮಾಡಿದ್ದೆ. ಎಲ್ಲರಿಗೂ ಗೊತ್ತಿರುತ್ತೆ ದೋಸೆ ಮಾಡೋದು ಹೇಗೆ ಅಂತ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ದೋಸೆನ ಹಾಕ್ಕೊತೀನಿ. ನಮ್ಮನೇಲಿ ದೋಸೆನ ಅಗಲವಾಗಿ ಹಾಕಿದರೆ ಮಕ್ಕಳು ನೋಡಿದ ತಕ್ಷಣ ಅವರಿಗೆ ಹೊಟ್ಟೆ ತುಂಬಿಡುತ್ತೆ. ಇಷ್ಟೊಂದು ದೊಡ್ಡ ದೋಸೆನ ಇಷ್ಟೊಂದು ಅಗಲ ಇದೆ, ನನಗೆ ಒಂದೇ ದೋಸೆ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ಮಂದ ಹಾಕ್ತೀನಿ ದೋಸೆನ, ಆವಾಗ ಒಂದು ಎರಡು ದೋಸೆ ಆದರೂ ತಿಂತಾರೆ. ಹಾಗಾಗಿ ಇದೊಂದು ಟ್ರಿಕ್ಕು, ಮಕ್ಕಳು ಅಗಲ ಇದ್ದರೆ ಜಾಸ್ತಿ ತಿಂತಿದ್ದೀವಿ ಅನ್ನೋ ಅಂತಾರೆ, ತಿನ್ನಲ್ಲ ಅವರು. ಹಾಗಾಗಿ ಸ್ವಲ್ಪ ಮಂದನೇ ಹಾಕ್ಕೊಳ್ಳಿ. ಸೆಟ್ ದೋಸೆ ಥರ ಹಾಕಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ದೋಸೆನಷ್ಟೇ ತುಂಬ ಚೆನ್ನಾಗಿ ಎದ್ದೇಳ್ತಾ ಇತ್ತು ನೋಡಿ. ಇವಾಗ ನಾನು ಇದಕ್ಕೂ ಮೊದಲು ನಾನ್ ಸ್ಟಿಕ್ಕಲ್ಲೇ ದೋಸೆ ಎಲ್ಲ ಮಾಡ್ತಿದ್ದೆ. ಅದಾದಮೇಲೆ ಕಬ್ಬಿಣದ ತವಾನ ತೊಗೊಂಡೆ. ಇವಾಗ ಕಾವಲಿ ತೊಗೊಂಡಿದ್ದೀನಿ. ಇದರಲ್ಲಿ ತುಂಬ ರುಚಿಯಾಗಿರುತ್ತೆ ದೋಸೆ. ಊರಲ್ಲೆಲ್ಲ ಇದರಲ್ಲೇ ದೋಸೆ ಮಾಡೋದು. ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. 2 ದೋಸೆ ತಿನ್ನೋರು 3 ದೋಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ದೋಸೆ ಹಾಕೋರಿಗೆ ಸ್ವಲ್ಪ ಟೈಮ್ ಆಗುತ್ತಷ್ಟೇ. ಇಲ್ಲಿ ಅಪ್ಪ ಮಗಳದ್ದು ಸರ್ಕಸ್ ನಡೀತಾ ಇದೆ. ನನ್ನ ಮಗಳಿಗೆ 2 ಮಂತ್ ರಜೆ ಇತ್ತಲ್ಲ, ಹಾಗಾಗಿ ಕಾಲ್ಗೆಜ್ಜೆ ಹಾಕಿದ್ವಿ. ಇವಾಗ ನನಗದು ಬೇಡ, ಸ್ಕೂಲಲ್ಲಿ ಬೈತಾರೆ ಮ್ಯಾಮ್ ಅಂತೆಲ್ಲ ಬಿಚ್ಚಿಸ್ತಾ ಇದ್ದಾಳೆ. ಅದೇ ನಮ್ಮ ಮನೆಯವರು ನಿಮಗೆ ಸ್ಕೂಲಿಗೆ ಹೋಗೋಕೆ ಟೈಮ್ ಆಗುತ್ತಾ, ಮೊದಲೆಲ್ಲ ರೆಡಿ ಆಗಬೇಕಲ್ವ ಅಂತ ನಮಗೂ ಬೈಕೊಂಡು ಸ್ವಲ್ಪ ರೆಡಿ ಮಾಡಿಕೊಡ್ತಿದ್ದಾರೆ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನನ್ನ ಮಗ ಬುಕ್ಸು ಕಮ್ಮಿ ಇರುತ್ತೆ ಅಂದ್ಬಿಟ್ಟು ಅವನೊಬ್ಬನೇ ನಾನೇ ಹೋಗ್ತೀನಿ ಇವತ್ತು, ಯಾರು ಬಿಡೋದು ಬೇಡ ಅಂತಂದರು. ಅಷ್ಟರಲ್ಲಿ ಪಕ್ಕದ ಮನೆ ಮಾರಾಯ ಬಂದಾಯಿತು ರೆಡಿಯಾಗಿ. ಎಲ್ಲಿಗೆ ಹೋಗ್ತಿದ್ದೀರುತ್ತ?
ಸ್ಕೂಲ್ಗೆ.
ಆ ಎಲ್ಲಿಗೆ?
ಸ್ಕೂಲ್ಗೆ.
ಏನಕ್ಕೆ?
ಆಟ ಆಡಕ್ಕೆ.
ಆ ಏನಕ್ಕೆ ಹೋಗ್ತೀಯ ಸ್ಕೂಲಿಗೆ?
ಆಟ ಆಡಕ್ಕೆ. ಓದಕ್ಕೆ.
ಓದಕ್ಕೆ. ಋತು ನೀನು?
ಓದಕ್ಕೆ ಬರೆಯಕ್ಕೆ.
ನೀನು ಋತು?
ನಾನು ಓದಕ್ಕೆ.
ಏನು ಓದ್ತೀಯ? ಏನು ಓದ್ತೀಯ?
ನಾನು ಆಟ ಆಡಕ್ಕೆ ಅಲ್ಲ.
ಮತ್ತೆ
ನಾನು ಕುಂಕುಮ ಹಾಕ.
ತಿಂಡಿ ಏನು ತಿಂದೆ?
ಏನಿಲ್ಲ.
ಇಬ್ಬರು ರೆಡಿಯಾಗಿದ್ದರು, ಹಾಗಾಗಿ ಒಂದು ಫೋಟೋ ತೆಗಿತೀನಿ ಅಂತ ಹೇಳಿದೆ. ಅಷ್ಟರಲ್ಲಿ ಇಬ್ಬರು ಬೇರೆ ಬೇರೆ ಸ್ಕೂಲು, ಆದ್ರೂ ಇವರಿಬ್ಬರಿಗೂ ಸೇಮ್ ಟೈಮಿಂಗ್ಸ್ ಇರೋದ್ರಿಂದ ಇಬ್ಬರು ರೆಡಿ ಆಗಿಬಿಟ್ಟು ಆಲ್ರೆಡಿ ಕೆಳಗಡೆ ಹೋಗಿದ್ದಾರೆ. ಫಸ್ಟ್ ಡೇ ಆಗಿರೋದ್ರಿಂದ ಮಕ್ಳಿಗೆ ಸ್ವಲ್ಪ ಖುಷಿ, ಹೊಸ ಡ್ರೆಸ್ಸು ಎಲ್ಲ ಹಾಕಿರ್ತೀವಿ, ಹೊಸ ಶೂಸು ಎಲ್ಲ. ನನ್ನ ಡ್ರೆಸ್ ಹೀಗಿದೆ, ನನ್ನ ಶೂ ಹೀಗಿದೆ ಅಂತ ಅಂದ್ಕೊಂಡು ಎಲ್ಲರೂ ಮೀಟಿಂಗ್ ಮಾಡ್ತಾಯಿದ್ದಾರೆ ಕೆಳಗಡೆ. ಇನ್ನು 15 ನಿಮಿಷ ಟೈಮ್ ಇದೆ, ಎಷ್ಟು ಹೇಳಿದ್ರು ಕೇಳಿಲ್ಲ ಮೇಲೆ ಬಾ ಅಂತ. ಇಲ್ಲ ನಾನು ರೆಡಿಯಾಗಿದ್ದೀನಿ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡೆ ಬಾ ಬಾ ಅಂತ ಕರಿತಾ ಇದ್ಲು. ಅಲ್ಲದೆ ನನ್ನ ಮಗಳು ಇವತ್ತು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಫಸ್ಟ್ ಡೇನೇ ಹಠ ಮಾಡಿದ್ಲು, ನಾನು ಬಿಡೋದು ಬೇಡ ಅಂತ ಸ್ಕೂಲ್ಗೆ, ಅವ್ರ ಅಪ್ಪನೇ ಬರಬೇಕು ಅಂತ. ಹಾಗಾಗಿ ನಮ್ಮ ಮನೆಯವರು ಟೈಮ್ ಆಗಿತ್ತು, ಇನ್ನು ಫಸ್ಟ್ ಡೇ ಅವಳು ಹೊತ್ಕೊಂಡು ಹೋಗೋದು ಬೇಡ ಅಂದ್ಬಿಟ್ಟು ಅವಳು ಬಿಡೋದಕ್ಕೆ ಹೋಗ್ತಿದ್ದಾರೆ. ನನ್ನ ಜೊತೆ ಬರಲ್ಲ ಅವಳು ಬೆಳಗ್ಗೆ ಹೊತ್ತು, ಜಾಸ್ತಿ ಅವ್ರ ಅಪ್ಪನ ಜೊತೆನೇ ಹೋಗ್ತೀನಿ ಅಂತ ಹಠ ಮಾಡ್ತಾಳೆ. ಯಾಕೆಂದರೆ ಅವರಪ್ಪ ಇವಳು ಹೇಳ್ದಂಗೆ ಕೇಳ್ತಾರೆ, ನಾವು ಅವ್ಳು ಹೇಳ್ದಂಗೆ ಕೇಳಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಕೂತ್ಕೊಂಡು ಬರ್ತಾಳೆ ಅವ್ರ ಅಪ್ಪ ಜೊತೆ ಆದರೆ. ನನ್ನ ಜೊತೆ ಆದರೆ ನೀಟಾಗಿ ಕೂತ್ಕೊಂಡ್ಬರ್ಬೇಕು, ಅದಕ್ಕೋಸ್ಕರ ಅವಳು ಅಪ್ಪನ ಜೊತೆನೇ ಹೋಗ್ತಾಳೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಡ್ಯೂಟಿಗೆ ಬಂದೆ. ಇವತ್ತು ಫಸ್ಟ್ ಡೇ ನಾನು ಹೊರಗಡೆ ಬಂದಿದ್ದು ಅಂದರೆ ಡ್ಯೂಟಿ ಮೇಲೆ. ನಮ್ಮ ಮನೆಯವ್ರು ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನೀನೇ ಹೋಗಿಬಿಟ್ಟು ಐಟಮ್ನ ಬಿಡ್ಸೋದಕ್ಕೆ ಹೋಗೋದಿತ್ತು, ಅಡ ಇಟ್ಟಿರೋದನ್ನು. ಅದಕ್ಕೋಸ್ಕರ ನಾನು ಬಂದೆ ಹೊರಗೆ. ಆದರೆ ಫಸ್ಟ್ ಟೈಮ್ ಬಂದಿದ್ದು ತುಂಬ ಬೇಜಾರಾಯಿತು. ಯಾಕೆಂದರೆ ಎಷ್ಟೊತ್ತು ವೆಯ್ಟ್ ಮಾಡಿಸ್ತಾರೆ ಅಂದರೆ ಅಷ್ಟು ವೆಯ್ಟ್ ಮಾಡಿಸ್ತಾರೆ. ಹೊರಗಡೆ ನನ್ನ ಕಸ್ಟಮರ್ ಪರಿಚಯ ಇದ್ದರು, ಹಾಗಾಗಿ ಬಂದೆ. ಬೇರೆಯವರಾದರೆ ನನಗೆ ಸ್ವಲ್ಪ ಭಯ ಆಗುತ್ತೆ ಅಮೌಂಟೆಲ್ಲ ಎತ್ಕೊಂಬರೋದಕ್ಕೆ. ಅವ್ರದ್ದು ಕಸ್ಟಮರ್ದೇ ಆಟೋ ಇತ್ತು, ನಾನು ಒಳಗೆ ಹೋಗಲಿಲ್ಲ, ಹೊರಗಡೆನೇ ಕೂತ್ಕೊಂಡಿದ್ದೆ. ಸಂಜೆ ನೋಡಿ 3 ಗಂಟೆಗೆ ಮಗಳು ಬಂದಾಯಿತು ಮನೆಗೆ. ಫುಲ್ ಖುಷೀಲಿ ಬರ್ತಿದ್ದಾಳೆ, ಏನೋ ಕೊಟ್ಟಿದ್ದಾರೆ ಅನಿಸುತ್ತೆ, ಅದಕ್ಕೆ ಹಿಂಗೆ ಖುಷೀಲಿ ಬರ್ತಿದ್ದಾಳೆ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಹೌದು ಏನೋ ಕೊಟ್ಟಿದ್ದರು. ಫಸ್ಟು ಬುಕ್ಕೆಲ್ಲ ತೆಗೆದಿಟ್ಟು ಫಸ್ಟ್ ಕೇಳಿದ್ದೆ, ಅಣ್ಣ ನೀನೇನು ನನಗಿನ್ನ ಬೇಗ ಬಂದುಬಿಟ್ಟಿದ್ಯಾ ಅಂತ. ಅವಳಿಗೆ ಅವಳು ಫಸ್ಟ್ ಬರಬೇಕು ಮನೆಗೆ, ಅಣ್ಣ ಬಂದ್ಬಿಟ್ಟವನಲ್ಲ ಅದೇ ಬೇಜಾರಾಗಿತ್ತು.
ಋತು ಕೊಟ್ಟಿದ್ನಲ್ಲ ಮೊನ್ನೆ ನನ್ನ ಚಾಕ್ಲೇಟ್, ಅದನ್ನು ಕೊಟ್ಟಿದ್ದಾರೆ. ಮತ್ತೆ ಒಂದು ಪೆನ್ಸಿಲ್ ಬಾಕ್ಸು ಮತ್ತೆ ಕ್ರಯನ್ಸ್.
ಬೇಗ ಬಂದೆ.
2 ತಿಂಗಳುಗಳ ಕಾಲ ಫುಲ್ಲು ಶಾಂತವಾಗಿತ್ತು ಮನೆ. ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಓದು, ಬರೀ, ತಿನ್ನು ಅಂತ ಕಿರ್ಚಾಡೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you so much for watching. Bye bye.